ಮುಂದೆ ಮೃಗಶಿರ, ಚಿತ್ತ, ಧನಿಷ್ಠ. ನೋಡಿ, ಈ ಸೆಟ್ನಲ್ಲಿ ಬರ್ತಕ್ಕಂಥ ಈ ಮೂರು ನಕ್ಷತ್ರಗಳನ್ನು ಆಳ್ತಕ್ಕಂಥ ಗ್ರಹ ಕುಜಗ್ರಹ. ಕುಜಗ್ರಹದ ಪ್ರಭಾವ ವಿಶೇಷವಾಗಿ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಸಾಮಾನ್ಯವಾಗಿ ಪುಣ್ಯಪ್ರದವಾದ ಫಲವನ್ನು ಕೊಡೋ ಥರ ಇದೆ. ಹಾಗಾಗಿ ಈ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದೀರಿ, ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರೂ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರು ಪುಣ್ಯವಂತಿಕೆಯ ಲೆಕ್ಕಾಚಾರದಲ್ಲಿ ನಿಮ್ಮ ಜೀವನವನ್ನು ಸಾಗಿಸ್ಬೋದು. ಹಿಂದೆ ನೀವು ಮಾಡ್ಕೊಂಬಂದಿರೋ ಪುಣ್ಯ ಫಲಗಳ ರಿಸಲ್ಟನ್ನು ನೀವು ಅದರ ಫಲವನ್ನು ತಿನ್ನೋದ್ರಲ್ಲಿ ಖಂಡಿತವಾಗ್ಲೂ ತಮಗೆ ಭಗವಂತ ವಿಶೇಷವಾಗಿ ಅನುಗ್ರಹಿಸ್ತಾನೆ, ಅದ್ರಲ್ಲಿ ಬೇರೊಂದು ಮಾತಿಲ್ಲ. ಹಾಗಾಗಿ ಪುಣ್ಯಪ್ರದವಾದ ವಿಚಾರಗಳು ತಮಗೆ ತಮ್ಮ ಜೀವನದಲ್ಲಿ ಆ ಒಂದು ಅದರ ಫಲಗಳು ಲಭ್ಯವಾಗಿ ಸುಖವಾಗಿ ಇರೋ ಥರ ಆಗುತ್ತೆ. ಆದರೂ ಈ ದೃಷ್ಟಿಯ ಒಂದು ವಿಚಾರ, ಜನಗಳ ದೃಷ್ಟಿ, ಸೊ ಕೆಲವೊಬ್ಬರು ಎಲ್ಲ ಜನಗಳ ದೃಷ್ಟಿನೂ ಕೆಟ್ಟದಾಗಿರೋದಿಲ್ಲ, ಕೆಲ ಜನಗಳ ದೃಷ್ಟಿಯಿಂದ ಮರನೇ ಸಹ ಒಂದು ರೀತಿ ಒಡೆದೋಗ್ತದೆ ಅಂತ ಹೇಳ್ತಾರೆ. ಅಂದರೆ ಆ ಮರದ ದೃಷ್ಟಿ ಬಿದ್ದರೆ ಮರನೇ ಸಹ ಸೀಳು ಬಿಡ್ಬೋದು, ಅಷ್ಟರ ಮಟ್ಟಿಗಿರುತ್ತೆ ಜನಗಳ ದೃಷ್ಟಿ ಅಂತ ಹೇಳ್ತಾರೆ. ಹಾಗಾಗಿ ತಾವು ಅಮಾವಾಸ್ಯೆ ದಿವಸ ಶಿವನ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಕ್ಕಂಥದ್ದನ್ನ ಮರಿಬೇಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಮೂರೂ ಜನಗಳಿಗೂ ಇದೊಂದು ಪುಣ್ಯಪ್ರದವಾದ ವರ್ಷ. ಹಾಗಾಗಿ ಪುಣ್ಯ ಕಾರ್ಯಗಳನ್ನ ಮಾಡಿ, ಪುಣ್ಯ ಕ್ಷೇತ್ರಗಳಿಗೆ ದರ್ಶನ ಮಾಡಿ. ನೀವು ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ತಕ್ಕಂಥದ್ದು ಕ್ಷೇಮ. ಯಾರು ಅಂತಂದರೆ ಮೃಗಶಿರ ನಕ್ಷತ್ರದವರು. ಹಾಗೆ ಚಿತ್ತಾ ನಕ್ಷತ್ರದವರು ಮಹಾಕಾಳೇಶ್ವರನ ದರ್ಶನ ಮಾಡ್ತಕ್ಕಂಥದ್ದು ಖಂಡಿತವಾಗ್ಲೂ ಒಳ್ಳೆಯದು. ಈ ಧನಿಷ್ಠ ನಕ್ಷತ್ರದವರು ಎಸ್ಪೆಷಲಿ ಈ ರಾಮೇಶ್ವರನ ದರ್ಶನದಿಂದಾಗಿ ವಿಶೇಷವಾದಂತಹ ಫಲಗಳನ್ನು ಖಂಡಿತವಾಗ್ಲೂ ಎದುರು ನೋಡ್ಬೋದಾಗಿದೆ. ಬುಧವಾರದ ದಿವಸ ಅಥವಾ ಶನಿವಾರದ ದಿವಸ ರಾಮೇಶ್ವರನ ದರ್ಶನ ಮಾಡಿ, ರಾಮೇಶ್ವರಂಗೆ ಹೋಗಿ ರಾಮೇಶ್ವರನ ದರ್ಶನ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅಥವಾ ಅಷ್ಟು ದೂರ ಹೋಗ್ಲಿಕ್ಕೆ ಕಷ್ಟ ಆಗುತ್ತಪ್ಪ, ಏನು ಮಾಡೋದು, ನಮಗೆ ಸಮಯದ ಅಭಾವ ಇದೆ ಅಂತ ಹೇಳ್ತಕ್ಕಂಥವರು ತಾವು ಬೆಂಗಳೂರಿನಲ್ಲಿ ಹಲಸೂರಿನಲ್ಲಿ ಒಂದು ಸೋಮೇಶ್ವರನ ದೇವಸ್ಥಾನ ಇದೆ, ಅಲ್ಲಿಗಾದರೂ ಹೋಗಿದ್ದು ಬನ್ನಿ. ಪ್ರತಿ ಸೋಮವಾರ ಆದರೂ ಸರಿ, ಅಥವಾ ಬುಧವಾರ ಆದರೂ ಸರಿ, ಅಥವಾ ಶನಿವಾರ ಆದರೂ ಸರಿ, ಭಾಳ ವಿಶೇಷವಾಗಿ ಅಲ್ಲಿ ಪೂಜೆ ಪುನಸ್ಕಾರಗಳು ಆಗ್ತಕ್ಕಂಥದ್ದು. ಖಂಡಿತವಾಗ್ಲೂ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಅಲ್ಲಿ ಹೋಗಿದ್ದ ಕ್ಷೇತ್ರ ದರ್ಶನ ಮಾಡ್ಕೊಂಡು ಬಂದಂತಹ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗೇ ಆಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರ ಈ ಒಂದು ವರ್ಷ ಭವಿಷ್ಯದ ಒಂದು ಫಲಗಳು ಭಾಳ ವಿಶೇಷವಾಗಿವೆ. ಒಟ್ಟಾರೆ ದೈವಬಲ ತಮ್ಮದಂತೂ ಆಗಿದೆ. ದೈವಬಲದಿಂದ ತಮಗೆ ಎಲ್ಲವೂ ಸಹ ಸಿಗುತ್ತೆ.